ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನೆಲ್ ನೋಡುಗರಿಗೆ. ಇವತ್ತಿನ ದಿನ ajim premji foundation ಜಿಲ್ಲಾ ಸಂಸ್ಥೆಯವರ ವತಿಯಿಂದ ಬಾಲಮೇಳ ಕಾರ್ಯಕ್ರಮ ನಡೀತು. ಆ ಒಂದು ಕಾರ್ಯಕ್ರಮದೊಳಗ ಮಕ್ಕಳು, ಪೋಷಕರು, ಆನಂತರ ಟೀಚರ್ಸ್ಗಳು ನಾನಾ ಬಗೆಯ ಮನರಂಜನೆ ಆಟವನ್ನು ಆಡ್ತಾ ಕ್ರಿಯಾತ್ಮಕ ಶಿಕ್ಷಣವನ್ನು ಪರಿಚಯಿಸಿದ ಒಂದು ಮಾದರಿ. ಅಲ್ಲಿ ಆಡಿದಂತಹ ಕೆಲವು ಮನರಂಜನೆ ಒಂದು ಕಾರ್ಯಕ್ರಮ ನೋಡ್ಕೊಂಬರೋಣ ಬರ್ರಿ.
ಸಾಂಗ್ ಸ್ಟಾರ್ಟ್ ಆದ ತಕ್ಷಣ ಕುತ್ಕೋಬೇಕು ಅದ್ರ ಮೇಲೆ. ಮಕ್ಕಳು ಓಡಿಸ್ರಿ ಒಳಗಡೆ, ಹಾಗೆ ಮಕ್ಕಳು ಓಡಿಸ್ರಿ. ಒಳಮರೆಗೆ ಹಾಕ್ಬಿಡ್ರಿ, ಆ ಕಡೆ ಮರೆಗೆ ಹಾಕ್ರಿ, ಹೊರಗೆ ಆಡ್ಲಾರ. ರೌಂಡ್ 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 ಹಾಕ್ರಿ. ಸಣ್ಣ ಚೇರ್ ಸಾಕ್ರಿ, ಅಷ್ಟೇ ಚೇರ್ ಸಾಕು. ಮಕ್ಕಳನ್ನ ಯಾರ್ಯಾರು ನೋಡ್ರಿ, ನಿಂದಿಸ್ಬಿಡ್ರಿ, ಅವರು ಕುಂದಿರ್ಸ್ಬಿಡ್ರಿ ಅವ್ರ ಮೇಲೆ. ಓಕೆ, ಓಡಿ ಓಡಿ. ಸಾಂಗ್ ಸ್ಟಾರ್ಟ್ ಆದ ತಕ್ಷಣ ಕುತ್ಕೋಬೇಕು ಅದ್ರ ಮೇಲೆ. ಮಕ್ಕಳ ನೀವು ಓಡಿ, ಮಕ್ಕಳು ಓಡಿಸ್ರಿ ಒಳಗಡೆ, ಹಾಗೆ ಮಕ್ಕಳು ಓಡಿಸ್ರಿ. ಕೂತ್ಕೊಳ್ಬೇಕೀಗ, ಸ್ಟಾಪ್ ಆಗಿ ಸಾಂಗ್. ಚೇರ್ ಖಾಲಿ ಇದೆ ನೋಡ್ರಿ. ಹಾ, ಔಟ್ ಆದ್ರೆ ಹೊರಗೆ ಕೂತ್ಕೊಳ್ರಿ, ಔಟ್ ಆದ್ರೆ ಹೊರಗೆ ಕೂತ್ಕೊಳ್ರಿ. ಪ್ಲೀಸ್ ಅಮ್ಮ, ನೀವು ಒಂದು ಮಕ್ಕಳು ನೋಡ್ತೀರಿ ಒಳಗೆ. ಓಕೆ, ಕೂತ್ಕೊಳ್ರಿ. ಹಾ, ಸಾತ ಮೇಡಮ್ ಔಟ್. ಕೂತ್ಕೊಳ್ರಿ ಕೂತ್ಕೊಳ್ರಿ. ಚೇರ್ ಖಾಲಿ ಇದೆ ನೋಡ್ರಿ, ಇನ್ನು ಮೂರು ಚೇರ್ ಖಾಲಿ ಅದಾವ. ಒಂದ್ ಚೇರ್ ತೆಗ್ದಿಲ್ಲ ನೋಡ್ರಿ, ತೆಗ್ದಿಲ್ಲ ಚೇರ್. ಇಟ್ರೆ ಹೇಳಿ ಸರ್, ಏನ್ ನಿಂತ್ಕೊಳ್ರಿ, ಸ್ಟಾರ್ಟ್ ಮಾಡಿ ಸರ್. ಕೂತ್ಕೊಳ್ರಿ. ಖಾಲಿ ಇದೆ ಅಲ್ಲಿ, ಖಾಲಿ ಇದೆ ನೋಡ್ರಿ, ಓಡ್ರಿ. ಓಕೆ, ಕೂತ್ಕೊಳ್ರಿ. ಖಾಲಿ ಇದೆ, ಇಲ್ಲಿ ಖಾಲಿ ಇದೆ. ಉಲ್ಟಾ ಬರುವಾಗಿಲ್ಲ ಟೀಚರ್, ಉಲ್ಟಾ ಬರುವಾಗಿಲ್ಲ. ಓಕೆ, ರೂಲ್ಸ್ ನೋಡಿ. ಎಸ್, ಕೂತ್ಕೊಳ್ಳಿ, ಖಾಲಿ ಇದೆ. ತೆಗ್ದಾರ ಚೇರ್, ತೆಗ್ದಾರ ಚೇರ್, ತೆಗ್ದಾರ. ಹಾ, ಓಕೆ, ಒಬ್ರು ಒಂದ್ ಸೆಕೆಂಡ್ ಚೇರ್ ಹಾಕ್ತೀನಿ ಬಂದ್ರಿ. ಓಕೆ, ಈಗ ಕೊನೆ ರೌಂಡ್ ಹೋಗಿದೆ ಆಕ್ಚುಲಿ. ಇದರಲ್ಲಿ ಫಸ್ಟ್, ಸೆಕೆಂಡ್, ಈಗ ಆಲ್ರೆಡಿ ಥರ್ಡ್ ಆಗಿದ್ದಾರೆ ಒಬ್ರು. ಫಸ್ಟ್ ಯಾರು ಸೆಕೆಂಡ್ ಅಂತ ಗೊತ್ತಾಗುತ್ತೆ ಈಗ. Okay, ready?
ನೋಡಿದ್ರಲ್ರಿ, ಮುದ್ದು ಮಕ್ಕಳ ಜೊತೆಗೆ ಆ ಮಕ್ಕಳ ಪಾಲಕರು ಸಹ ಅಂಗನವಾಡಿ ಕಾರ್ಯಕರ್ತರ ಜೊತೆಗೆ ಆ ಒಂದು ಗುರುಮಾತೆಯರ ಜೊತೆ ಇಷ್ಟೊಂದು ಆಟ ಆಡಿ ಮನರಂಜನೆಯನ್ನ ಅನುಭವಿಸಿದ್ರು. ಒಂದು ಮುದ್ದು ಮಕ್ಕಳ ಆಟ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು, ನಮಸ್ಕಾರ.
ಬಕೆಟ್ ಎಲ್ಲಿ ಇಡ್ರಿ? ಒಂದು ಅಂಗನವಾಡಿಯವ್ರು ನಾಲ್ಕು, ಇನ್ನೊಂದು ಅಂಗನವಾಡಿ ನಾಲ್ಕು, ಎಂಟು ಮಕ್ಕಳು ಸಾಕ್ರಿ. ತೇಜ ಮೇಡಮ್, ನಿಮ್ಮ ಶಾಲೆಯಿಂದ ನಾಲ್ಕು ಜನ ಮಕ್ಕಳು. ರೆಡಿ? ಚಪ್ಪಲಿ ಹೊಡ್ರಿ, ಬೇರೆ ಚಪ್ಪಲಿ ಹೊಡ್ರಿ ಎಲ್ರು. Very good. ಇನ್ನೊಂದು ಚಾನ್ಸ್ ಐತಿ ಕೊಡ್ರಿ ಅವ್ಗೆ, ಇನ್ನೊಂದು ಚಾನ್ಸ್ ಐತಿ. ಬಾಲ್ ಕೊಡ್ರಿ, ಇನ್ನೊಂದು ಚಾನ್ಸ್ ಐತಿ, ಎರಡು ಚಾನ್ಸ್. ಹಾ, ಹೋಗಿ ಹೋಗಿ ಈಗ. Ready, 1, 2, start. Very good, very good. ಇಬ್ರು ಒಂದೇ ಸರಿ ಹೋಗಿದ್ರೆ. Very good. Next, next ನೀವು ಕೂತ್ಕೊಳ್ರಿ ಈಗ. ನೆಕ್ಸ್ಟ್ ಬರ್ರಿ, ಬೇರೆ ರೈತ, ರೈತ ಬರ್ತಾನೆ ಈಗ. ರೈತನ್ ಕರೀರಿ. ಹಾ, ಸಂಗೊಳ್ಳಿ ರಾಯಣ್ಣ ಬಂದನ್ರಿ. ಸಂಗೊಳ್ಳಿ ರಾಯಣ್ಣ, ಹಾ, ನಿನ್ ಬಾ. ಸಂಗೊಳ್ಳಿ ರಾಯಣ್ಣ ಗುಂಡು ಹೋಗಿದ್ದಾನೆ ಈಗ, ಗುಂಡು ಹೋಗ್ತಾನೆ ಈಗ. ಹಾ, ಹೋಗಿ ಸಂಗೊಳ್ಳಿ ರಾಯಣ್ಣ. ರೆಡಿ, ಸ್ಟಾರ್ಟ್. ಸಂಗೊಳ್ಳಿ ರಾಯಣ್ಣ ಹೋಗಿ. Very good. ಏ, ಬಕೆಟ್ ಹಚ್ಚಕಲ್ಲ, ಈಚೆಗೆ ಹೋಗಿ, ಬಕೆಟ್ನಾಗ ಒಳಗೆ ಹೋಗಿ, ಬಕೆಟ್ ಹೋಗಿ, ಹಚ್ಚಕ್ ಹೋಗಿ ಬೇಡ. ಹಾ, ಬಕೆಟ್ನಾಗ ಹೋಗಿ ಈಗ. ವೆರಿ ಗುಡ್. ಈಚೆಗೆ ಹೋಗೋಣಪ್ಪ. ಹಾ, ಹೋಗೋಣ. ಆರ್ಮಿ ಅವ್ರು ಹೋಗಿದ್ರಪ್ಪ. Very good, very good. ಹಾ, ನೆಕ್ಸ್ಟ್, ನೆಕ್ಸ್ಟ್. ಎರಡು ಚಾನ್ಸ್ ಮಾತ್ರ ಒಬ್ಬರಿಗೆ. ಹೋಗ್ಲಿಕ್ಕೆ ಕೂತ್ಕೊಳ್ಳಿ. ನೆಕ್ಸ್ಟ್ ಮಹೇಶ.
ಹಾ ಹಾ, ರೆಡಿ ಮಹೇಶ್, ಹೋಗಿ ಹೋಗಿರಿ. ಹಾ, ವೆರಿ ಗುಡ್. ಅಯ್ಯೋ, ವೆರಿ ಗುಡ್ ಮಹೇಶ್, ಅಲ್ಲೇ ಹೋಗಿದ್ದಾನಪ್ಪ. ಇರ್ಲಿ ಇರ್ಲಿ ಇರ್ಲಿ. Very good, very good. Next, next, next. ಎಲ್ಲಿಂದ ತೆಗಿಬೇಕು? ಮುಂದೆ ಹೋಗಿದಲ್ಲ, ಹೋಗಿರಿ. ಹಾಕ್ರಿ, ಬಾಲ್ ಹಾಕ್ರಿ, ಹೋಗಿರಿ. Very good. ಸಿಟ್ಟಿಗೆ ತಗೊಲ್ಲಪ್ಪ ಆಕೆ, ಸಿಟ್ಟಿಗೆ ತೆಗಿತಾ ಇದ್ದಾಳಪ್ಪ. ಹಾ, ವೆರಿ ಗುಡ್, ವೆರಿ ಗುಡ್. ಇರ್ಲಿ. ಹಾ, ನೋಡಿ ಯಾವ.